ಹೀಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳಿಲ್ಲದೆ ಬಂದ್ ಆಗಿರುವ ಒಪಿಡಿ ರೂಮ್ಗಳು, ಹೊರ ರೋಗಿಗಳನ್ನು ಆಸ್ಪತ್ರೆಗೆ ಬಿಡದೆ ಅಡ್ಡಲಾಗಿ ನಿಂತಿರುವ ಸಿಬ್ಬಂದಿ, ಚಿಕಿತ್ಸೆ ನೀಡುವ ವೈದ್ಯರು ರಸ್ತೆಗಿಳಿದು ನ್ಯಾಯಕ್ಕಾಗಿ ಪ್ರತಿಭಟನೆ ನಡೆಸುತ್ತಿರುವುದು, ಈ ದೃಶ್ಯಗಳೆಲ್ಲ ಕಂಡುಬಂದದ್ದು ಚಿಕ್ಕಬಳ್ಳಾಪುರ ನಗರದಲ್ಲಿ. ಹೌದು, ಕಲ್ಕತ್ತಾದಲ್ಲಿ ವೈದ್ಯೆಯನ್ನ ಅತ್ಯಾಚಾರ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿರುವುದನ್ನು ಖಂಡಿಸಿ ದೇಶದಾದ್ಯಂತ ವೈದ್ಯರ ಪ್ರತಿಭಟನೆ ಮಾಡಲಾಗುತ್ತಿದೆ. ದೇಶದಾದ್ಯಂತ ವೈದ್ಯರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಭಾರತೀಯ ವೈದ್ಯಕೀಯ ಸಂಘದಿಂದ ವೈದ್ಯಕೀಯ ಕಾಲೇಜಿನ ಡೀನ್ ಮಂಜುನಾಥ್ ನೇತೃತ್ವದಲ್ಲಿ ನೂರಾರು ಖಾಸಗಿ ಮತ್ತು ಸರ್ಕಾರಿ ವೈದ್ಯರು ಒಪಿಡಿ ಸೇವೆಗಳು ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಜಿಲ್ಲಾಸ್ಪತ್ರೆಯಿಂದ ಎಂಜಿ ರಸ್ತೆ ಮೂಲಕ ಶಿಡ್ಲಘಟ್ಟ ವೃತ್ತದವರೆಗೂ ಕಾಲ್ನಡಿಗೆಯಲ್ಲಿ ಬಂದು ಮಾನವ ಸರಪಳಿ ನಿರ್ಮಿಸಿ ಅಲ್ಲಿನ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ಇದೇ ತಿಂಗಳು ಒಂಬತ್ತನೇ ತಾರೀಕು R G Kar medical college ಕಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗೆ ಅತ್ಯಾಚಾರ ಮತ್ತು ಕೊಲೆ ಮಾಡಿದ್ದಾರೆ. ಅದ್ರ ಪರವಾಗಿ ನಾವು ಇವತ್ತು ದೇಶದಾದ್ಯಂತ I M A ಪರವಾಗಿ ಮತ್ತು ನಮ್ಮ ಸಂಸ್ಥೆ ಶಿಕ್ಷಕರ ಎಲ್ಲ ಒಗ್ಗೂಟದಿಂದ ಇವತ್ತು ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅಲ್ಲಲ್ಲ, ನಾವು ಇವತ್ತು ಹೊರರೋಗಿಗಳು ಬಿಟ್ಟು ಎಮರ್ಜೆನ್ಸಿ ಸರ್ವಿಸ್ ಏನಿದೆ ಅದಕ್ಕೇನು ತೊಂದರೆ ಆಗ್ತಾ ಇಲ್ಲ. ಯಾವುದೇ ಪೇಷಂಟ್ ಬರಲಿ ನಾವು ಟ್ರೀಟ್ಮೆಂಟ್ ಮಾಡಿ ಕಳಿಸ್ತಾ ಇದ್ದೀವಿ. ಬಟ್ ಒ ಪಿ ಡಿ ಮಾತ್ರ ನಾಳೆ ಬಂದು ಅವ್ರು ತೋರಿಸ್ಕೊಂಡು ಹೋಗ್ಬೋದು. ಮತ್ತೆ ಅಂದರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಮತ್ತು ನಮಗೆ ಮಹಿಳಾ ವೈದ್ಯರು ಎಸ್ಪೆಷಲಿ ನೈಟ್ ಡ್ಯೂಟಿ ಮಾಡ್ತಿರ್ತಾರೆ, ಯಾರೂ ಇರೋದಿಲ್ಲ, ಸೆಕ್ಯೂರಿಟಿ ಗಾರ್ಡ್ ಇರೋದಿಲ್ಲ, ಒಬ್ಬೊಬ್ಬರೇ ಡ್ಯೂಟಿ ಮಾಡ್ತಿರ್ತಾರೆ. ಅವ್ರಿಗೆ ನಮಗೆ ಪ್ರಾಮುಖ್ಯತೆ ಸೆಕ್ಯೂರಿಟಿ ಫಸ್ಟ್ ನಮ್ಗೆ ಬೇಕೇ ಬೇಕು, ಸಹಕರಿಸ್ಬೇಕು. ದಯವಿಟ್ಟು ನಾವು ಇದ್ರ ಪರವಾಗಿ ನಮ್ಮಿಂದ ಏನೇ ಆದ್ರೂ ಪೇಷಂಟ್ಗಳು ಸಹಕರಿಸ್ಬೇಕಾಗ್ತದೆ. ಬಟ್ ನಾವು ಎಮರ್ಜೆನ್ಸಿ ತುರ್ತು ಸೇವೆಯನ್ನು ಯಾವತ್ತೂ ನಿಲ್ಲಿಸಿಲ್ಲ, ಎಲ್ಲ ಕೊಡ್ತಾ ಇದ್ದೀವಿ. ಒ ಪಿ ಡಿ ಮಾತ್ರ ನಾಳೆ ಬಂದು ಅವ್ರು ತೋರಿಸ್ಕೊಂಡು ಹೋಗ್ಬೋದು. ಅದೇ ಯಾಕಂದರೆ ವೈದ್ಯರು ಯಾವತ್ತೂ ಸಾಫ್ಟ್ ಕಾರ್ನರ್ ಆಗಿರ್ತವೆ, ನಾವು ಯಾವತ್ತೂ ಪ್ರತಿಭಟನೆ ಮಾಡೋದಿಲ್ಲ, ಅದಕ್ಕೋಸ್ಕರ ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ಈ ಥರ ನಾವು ಪ್ರತಿಭಟನೆ ಮಾಡಿ ನಾವು ತೋರ್ಸಿದ್ರೆ ನಮ್ಮದು ಒಗ್ಗಟ್ಟಿದೆ ಅಂತ ತೋರ್ಸಾದ್ಮೇಲೆ ಜನಗಳು ನಿಜವಾಗ್ಲೂ ನಮ್ಮದು ಒಗ್ಗಟ್ಟಿದೆ ಭಯ ಬೀಳ್ತಾರೆ. ನಾವು ಯಾವಾಗ ಒಗ್ಗಟ್ಟಿಲ್ಲ ಅಂದ ತಕ್ಷಣ ನಮ್ಮ ಮೇಲೆ ಈ ಥರ ಬಂದೇ ಬರ್ತಾರೆ. ಒಬ್ಬರೇ ಒಬ್ಬರು ಇರಬೇಕಾದ್ರೆ ಪೇಷಂಟ್ಗೆ ಏನಾದ್ರು ಹೆಚ್ಚು ಕಡಿಮೆ ನಮ್ಮ ಮೇಲೆ ಹೊಡಿಯೋಕ್ಕೆ ಬರೋದು, ಹೆಣ್ಮಕ್ಳು ಇರ್ತಾರೆ, ಡಾಕ್ಟ್ರುಗಳು ಇರ್ತಾರೆ, ನರ್ಸಸ್ಗಳು ಇರ್ತಾರೆ. ನಮಗೆ ಇದಕ್ಕೆಲ್ಲ ಒಂದು ಸೆಕ್ಯೂರಿಟಿ ಬೇಕು. ಮೇನ್ ನಮಗೆ ಸರ್ಕಾರದಿಂದನೂ ಸೆಕ್ಯೂರಿಟಿ ಸರ್ವೀಸು, ಪೊಲೀಸ್ ಇನ್ಪೋಸ್ಟ್ ಇದ್ದರೆ ನಮಗೆ ತುಂಬ ಒಳ್ಳೆಯದು.
ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಮಂಜುಳಾ ಮಾತನಾಡಿ, ಕರ್ತವ್ಯ ನಿರತ ವೈದ್ಯಕೀಯ ವಿದ್ಯಾರ್ಥಿಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಖಂಡಿಸಿ ಚಿಕ್ಕಬಳ್ಳಾಪುರದಲ್ಲಿ ಖಾಸಗಿ ಹಾಗೂ ಸರ್ಕಾರಿ ಆಸ್ಪತ್ರೆಗಳ ವೈದ್ಯರು ಒಪಿಡಿ ಬಂದ್ ಮಾಡಿ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿದ್ದೇವೆ. ವೈದ್ಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಸರ್ಕಾರಗಳು ವೈದ್ಯರ ಪರ ನಿಂತು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ಏನು ಕಲ್ಕತ್ತಾ ಇನ್ಸಿಡೆನ್ಸ್ ಇದೆ, ಅದು ಒಂದು ಹೆಣ್ಣು ಮಗುವಿಗೆ ಆಗಿರೋ ಅನ್ಯಾಯ. ಇದನ್ನು ನಾವು ಪ್ರತಿಭಟಿಸ್ತಾ ಇದ್ದೀವಿ. ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಮತ್ತು ಕರ್ನಾಟಕ ವೈದ್ಯಾಧಿಕಾರಿಗಳ ವೈದ್ಯಕೀಯ ಸಂಘದಿಂದ ಇವತ್ತು ಈ ದಿನ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಹೇಳ್ಬೇಕು ಅಂದರೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಹೆಣ್ಣು ಮಕ್ಕಳು ಹೆಚ್ಚು ಕೆಲಸ ಮಾಡೋದು ನಮ್ಮ ಆರೋಗ್ಯ ಇಲಾಖೆಯಲ್ಲೇ. ಸೊ ಅವರಿಗೆ ರಕ್ಷಣೆ ಇಲ್ಲ ಅಂದರೆ ಯಾವ ರೀತಿ ನಾವು ಬೇರೆಯವರಿಗೆ ನೊಂದವರಿಗೆ ಟ್ರೀಟ್ಮೆಂಟ್ ಕೊಡಲಿ. ಆಮೇಲೆ ಇನ್ನು ಮುಂದೆ ಯಾರು ಬರ್ತಾರೆ ಧೈರ್ಯದಿಂದ ಹೆಣ್ಮಕ್ಳನ್ನ ಯಾರು ಕಳಿಸ್ತಾರೆ? ವೈದ್ಯಕೀಯ ವೃತ್ತಿ it is a noble profession ಅಂತ ಸೆಲೆಕ್ಟ್ ಮಾಡಿಕೊಂಡು ಇಷ್ಟು ದಿನ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅಂಥವ್ರ ಮೇಲೆ ಇಂಥ ಅಮಾನುಷ ಕೃತ್ಯವನ್ನು ಎಸಗಿರೋ ಎಸಗಿರೋದು ತುಂಬ ಖಂಡನೀಯ ಮತ್ತು ಇದು ಹಿಂಸಾತ್ಮಕ. ಇದಕ್ಕೆ ಒಂದು ನ್ಯಾಯ ದೊರಕಲೇಬೇಕು. ಇದಕ್ಕೆ ನಮ್ಮ ಸರ್ಕಾರ ಇದಕ್ಕೆ ಸ್ಪಂದಿಸಿ ಮಹಿಳಾ ವೈದ್ಯರಿಗೆ ಮತ್ತು ಸಿಬ್ಬಂದಿಯವರಿಗೆ ರಕ್ಷಣೆ ಒದಗಿಸ್ಬೇಕು ಕರ್ತವ್ಯ ಮಾಡುವ ಫೀಮೇಲ್ಸ್. ಸೊ ಈ ನಿಟ್ಟಿನಲ್ಲಿ ಏನೇ ಇದಿದ್ರೂ ಈ ಕೃತ್ಯಗಳು ನಡೀತಾನೆ ಬಂದಿದೆ. ಇದು ಯಾರಿಗೂ ಆಗಬಾರ್ದು. ಹೆಣ್ಣು ಮಕ್ಕಳು ಸ್ವತಂತ್ರವಾಗಿ ಬದುಕಬೇಕು, ಆಮೇಲೆ ಸ್ವತಂತ್ರವಾಗಿ ಕೆಲಸ ಮಾಡಬೇಕು, ಹೆಚ್ಚಿನದಾಗಿ ಬರಬೇಕು. ನಾವೇನು ಮಹಿಳಾ ಸಬಲೀಕರಣ ಅಂತೀವಿ, ಮಹಿಳಾ ಫ್ರೀಡಮ್ ಎಂಪವರ್ಮೆಂಟ್ ಅಂತ ಹೇಳ್ತೀವಿ. ಈ ಥರ ಆಗ್ತಿದ್ರೆ ಇದು ಅನ್ಯಾಯನೇ, ಇನ್ನೂ ಅನ್ಯಾಯ ಆಗ್ತಿದೆ. ಇನ್ನು ಮುಂದಾದರೂ ನಮಗೆ ರಕ್ಷಣೆ ಕೊಟ್ಟು, ಕರ್ತವ್ಯ ಮಾಡೋ ಹತ್ರ ಪೊಲೀಸ್ ರಕ್ಷಣೆ ಕೊಟ್ಟು ಸುಗಮವಾಗಿ ಕೆಲಸಗಳು ನಡ್ಕೊಂಡು ಹೋಗಲಿ, ರೋಗಿಗಳಿಗೆ ಸೇವೆ ಸಿಗಿ ಸಿಗುವಂತಾಗಲಿ ಅಂತ. ಇನ್ನೂ ಹೆಚ್ಚಿನದಾಗಿ ನಮ್ಮ ಆಸ್ಪತ್ರೆಯಲ್ಲಿ ಇವತ್ತು ತುರ್ತು ಸೇವೆಗಳು ಸಿಗ್ತಾ ಇದೆ. ತುರ್ತು ಸೇವೆಗಳನ್ನು ಹೊರತುಪಡಿಸಿ ಒ ಪಿ ಡಿ ಮಾತ್ರ ಬಂದ್ ಮಾಡಿದ್ದೀವಿ, ಎಮರ್ಜೆನ್ಸಿ ಸರ್ವೀಸಸ್ಸು ಕೊಡ್ತಾ ಇದ್ದೀವಿ.
ಇನ್ನು ಖಾಸಗಿ ಆಸ್ಪತ್ರೆಗೆ ಹೋಗುವ ರೋಗಿಗಳು ಒಪಿಡಿ ಇಲ್ಲದೆ ಇರುವ ಕಾರಣ ಜನ ಜಿಲ್ಲಾಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕಕ್ಕೆ ಮುಗಿಬಿದ್ದಿದ್ದು, ರೋಗಿಗಳನ್ನು ನಿಯಂತ್ರಿಸಲು ಸಿಬ್ಬಂದಿ ಹರಸಾಹಸ ಪಡಬೇಕಾಯಿತು. Kalavara Arun, M M TV news, Chikkaballapur.